ಹಾಸನದಲ್ಲಿ ಸ್ವಾಭಿಮಾನಿ ಸಮಾವೇಶವನ್ನು ಮಾಡ್ತಾ ಇದ್ದಾರೆ, ಏನು ಉದ್ದೇಶ?
ಎಲ್ಲ ಶೋಷಿತ ಸಮುದಾಯಗಳು ಅವ್ರ ಪರವಾಗಿ ನಿಂತ್ಕೊಂಡಿದ್ದೀವಿ ಅಂತ ಹೇಳಿ ಆ ಅಪಪ್ರಚಾರದ ವಿರುದ್ಧ ಜಾಗೃತಿ ಮಾಡಲಿಕ್ಕೆ, ಜನಜಾಗೃತಿಯನ್ನು ಮಾಡಲಿಕ್ಕೆ ಈ ಸಮಾವೇಶನ ಮಾಡ್ತಾ ಇರುವಂಥದ್ದು.
ದೇವೇಗೌಡರವರ ತವರು ಜಿಲ್ಲೆ ಹಾಸನದಲ್ಲೇ ಯಾಕೆ ಈ ಒಂದು ಸಮಾವೇಶಕ್ಕೆ ಸ್ಥಳವನ್ನು ನಿಗದಿ ಮಾಡಿದ್ರು ಅಂತ ಹೇಳಿ?
ಮೈಸೂರಿನಲ್ಲಿ ನಾವು ಒಂದು ಸಮಾವೇಶ ಮಾಡಾಗಿದೆ ಕಾಂಗ್ರೆಸ್ ಪಕ್ಷದಿಂದ. ಸೊ ಆ ಕಾರಣಕ್ಕೆ ಮತ್ತೆ ಇಲ್ಲೇ ಸಮಾವೇಶ ಮಾಡೋದು ಬೇಡ ಅಂತ ಹಾಸನದಲ್ಲಿ ಕೇಂದ್ರ ಸ್ಥಾನ ಆಗ್ತದೆ ಆರು ಜಿಲ್ಲೆಗೆ ಅಂತೇಳಿ ಹಾಸನದಲ್ಲಿ ಸಮಾವೇಶ ಮಾಡಲಿಕ್ಕೆ ನಾವು ಹೊರಟಿರುವಂಥದ್ದು.
ನೋಡ್ತಾ ಇದ್ರೆ ಯಾವುದೇ ಕೇಂದ್ರದ ನಿಮ್ಮ ಕಾಂಗ್ರೆಸ್ ನಾಯಕರ ಭಾವಚಿತ್ರ ಇಲ್ಲಿ ಇಲ್ಲ.
ಇದು ಯಾವುದೋ ಒಂದು ಪಕ್ಷದಾಗ್ಲಿ ಒಂದು ಸಂಘಟನೆಯ ಸಮಾವೇಶ ಅಲ್ಲ, ಇದು ಎಲ್ಲ ಪ್ರಗತಿಪರ ಸಂಘಟನೆಗಳ ನೇತೃತ್ವದಲ್ಲಿ ಕಾಂಗ್ರೆಸ್ ಪಕ್ಷದ ಬೆಂಬಲದೊಂದಿಗೆ ಅಹಿಂದ ಸಮಾವೇಶನ ಮಾಡ್ತಾ ಇರೋದು.
ಸಮಾವೇಶದ ಮುಖಾಂತರ ಕೇಂದ್ರದ ಬಿಜೆಪಿ ನಾಯಕರುಗಳಿಗೆ ಏನು ಸಂದೇಶವನ್ನ ರವಾನಿಸಲಿಕ್ಕೆ ಹೊರಟಿದ್ದೀರಾ ಅಂತ?
ಕೇಂದ್ರದ ನಾಯಕರಿಗೆ ಏನ್ ಸಂದೇಶ ಕೂಡ ಕೊಟ್ಟಿದ್ದೀವಿ ಅಂತಂದ್ರೆ, ಸಿದ್ದರಾಮಯ್ಯನವ್ರನ್ನ ಏನಾದ್ರು ಮುಟ್ಟಿದ್ರೆ ನೀವು ಸುಟ್ಟು ಹೋಗ್ತೀರಾ. ಕೇಂದ್ರ ಸರ್ಕಾರದ ಪ್ರಧಾನಮಂತ್ರಿ ಮೋದಿ ಅವರು, ಅಮಿತ್ ಶಾ ಅವರು ಈ ನೀತಿಗೆಟ್ಟ ರಾಜಕಾರಣಕ್ಕೆ ತಿಲಾಂಜಲಿ ಇಡಬೇಕು ಅಂತೇಳಿ ನಾವು ಒತ್ತಾಯ ಮಾಡ್ತೀವಿ.
ಬೈ ಎಲೆಕ್ಷನ್ ಚನ್ನಪಟ್ಟಣದಲ್ಲಿ ಪ್ರಚಾರದ ಸಂದರ್ಭ ಎಚ್ ಡಿ ದೇವೇಗೌಡರು ಸಿದ್ದರಾಮಯ್ಯ ಅವರ ಗರ್ವಭಂಗವನ್ನ ಮಾಡ್ತೀನಿ ಅಂತ ಹೇಳಿದ್ರು.
ದೇವೇಗೌಡರೆಲ್ಲ ಮಾಡಬೇಕಾಗಿರೋದು, ದೇವೇಗೌಡರಿಗೆ ಅಧಿಕಾರ ತರಕ್ ತಾಕತ್ತೂ ಇಲ್ಲ, ಅಧಿಕಾರ ಕಿತ್ತಾಕಕ್ಕೂ ತಾಕತ್ತಿಲ್ಲ ಯಾರನ್ನ. ದೇವೇಗೌಡರು ನಿಮ್ಮ ಸೊಕ್ಕಿಗೆ, ನಿಮ್ಮ ಅಹಂಕಾರಕ್ಕೆ, ನಿಮ್ಮ ದೌರ್ಜನ್ಯಕ್ಕೆ, ನಿಮ್ಮ ದಬ್ಬಾಳಿಕೆಗೆ ಸರಿಯಾದ ತಕ್ಕ ಪಾಠವನ್ನ ಚನ್ನಪಟ್ಟಣದ ಜನ ಕೊಟ್ಟಿದ್ದಾರೆ.
ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ಹೆಸರಿನಲ್ಲಿ ಮತ್ತೊಂದು ಸಮಾವೇಶ ಜೆ ಡಿ ಎಸ್ನ ಭದ್ರಕೋಟೆ ಎಚ್ ಡಿ ದೇವೇಗೌಡರವರ ತವರು ಜಿಲ್ಲೆಯಲ್ಲಿ ಸ್ವಾಭಿಮಾನಿ ಸಮಾವೇಶವನ್ನು ಆಯೋಜನೆ ಮಾಡಲಾಗಿದೆ. ಈಗ ಈ ಒಂದು ಜಾಗೃತಿ ರಥಯಾತ್ರೆಗೆ ಮೈಸೂರಿನಲ್ಲಿ ಸಿದ್ದರಾಮಯ್ಯ ಅವರ ಪುತ್ರ ಡಾಕ್ಟರ್ ಯತೀಂದ್ರ ಅವರು ಚಾಲನೆಯನ್ನು ಕೊಟ್ಟಿರ್ತಕ್ಕಂಥದ್ದು. ಈ ವಿಚಾರವಾಗಿ ಮಾತಾಡಲಿಕ್ಕೆ ಅಹಿಂದ ಶಿವರಾಮರವರು ನಮ್ಮೊಟ್ಟಿಗಿದ್ದಾರೆ. ನಾನು ಅವರ ಪ್ರಶ್ನೆ ಮಾಡ್ತಾ ಹೋಗ್ತೀನಿ. ಸರ್ ನಮಸ್ಕಾರ. ಈಗ ಎರಡನೇ ಸಮಾವೇಶವನ್ನು ಮಾಡ್ತಿದ್ರೆ, ಈಗ ದಾವಣಗೆರೆಯಲ್ಲಿ ಸಮಾವೇಶ ಆಗಿದೆ, ಶಕ್ತಿ ಪ್ರದರ್ಶನ ಆಯಿತು. ಈಗ ಸಿದ್ದರಾಮಯ್ಯ ಅವರ ವಿರುದ್ಧ ಸಾಕಷ್ಟು ಆರೋಪಗಳು, ಮುಖ್ಯಮಂತ್ರಿಗಳ ಬದಲಾವಣೆ ಆಗ್ತಿದೆ, ಇಷ್ಟೆಲ್ಲ ವಿಚಾರಗಳು ಚರ್ಚೆ ಆಗ್ತಿದೆ. ಇದರ ನಡುವೆ ಈಗ ಹಾಸನದಲ್ಲಿ ಸ್ವಾಭಿಮಾನಿ ಸಮಾವೇಶವನ್ನು ಮಾಡ್ತಾ ಇದ್ದೀರಾ, ಏನು ಉದ್ದೇಶ ಅಂತೇಳಿ?
ಈ ಸಮಾವೇಶದ ಉದ್ದೇಶ ಏನು, ಸಿದ್ದರಾಮಯ್ಯನವರ ವಿರುದ್ಧ B J P J D S ಅಪಪ್ರಚಾರವನ್ನು ಮಾಡ್ತಾ ಇರುವಂಥದ್ದು, ತೇಜವಾದವನ್ನು ಮಾಡ್ತಾ ಇರೋದು, ಮತ್ತು ವೈಯಕ್ತಿಕವಾಗಿ ಟಾರ್ಗೆಟ್ ಮಾಡ್ತಾ ಇರೋದು. ತನಿಖಾ ಸಂಸ್ಥೆಗಳ ಮೂಲಕ ಸಿದ್ದರಾಮಯ್ಯನವ್ರನ್ನ ಏನಾರ ಮಾಡಿ ಅಧಿಕಾರದಿಂದ ಕೆಳಗಿಳಿಸಬೇಕು ಅಂತೇಳಿ ಹೊರಟಿರುವಂಥದ್ದು, ಜನಕ್ಕೆ ಅಪಪ್ರಚಾರ ಮಾಡ್ತಿರೋದು ಸಿದ್ದರಾಮಯ್ಯ ವಿರುದ್ಧ. ಈ ಎಲ್ಲದರ ವಿರುದ್ಧ ನಾವು ಗಟ್ಟಿ ಧ್ವನಿಯನ್ನು ಎತ್ತಬೇಕು ಅಂತೇಳಿ, ಸನ್ಮಾನ್ಯ ಸಿದ್ದರಾಮಯ್ಯನವ್ರನ್ನ ಬೆಂಬಲಿಸಬೇಕು ಅಂತೇಳಿ ನಲವತ್ತೈದು ವರ್ಷದ ರಾಜಕಾರಣದಲ್ಲಿ ನಿಷ್ಕಳಂಕವಾಗಿ ನಡ್ಕೊಂಡಿದ್ದಾರೆ ಸಿದ್ದರಾಮಯ್ಯನವರು. ಪಾರದರ್ಶಕವಾಗಿ, ನಿಷ್ಪಕ್ಷಪಾತವಾಗಿ ರಾಜಕಾರಣವನ್ನು ಮಾಡ್ಕೊಂಡ್ಬಂದಿದ್ದಾರೆ, ಆಡಳಿತವನ್ನು ನಡೆಸ್ಕೊಂಡ್ಬಂದಿದ್ದಾರೆ. ಇಂಥ ಒಬ್ಬ ನಾಯಕತ್ವ ನಮಗೆ ಬೇಕು. ಈ ಅಹಿಂದ ಸಮುದಾಯಗಳಿಗೆ ಸಿದ್ದರಾಮಯ್ಯವರ ನಾಯಕತ್ವ ಬೇಕು. ಇವರೇನು ಅಂದರೆ ಅಹಿಂದ ನಾಯಕತ್ವ ನಾಶ ಮಾಡಲಿಕ್ಕೆ ಸಿದ್ದರಾಮಯ್ಯನವ್ರನ್ನ ಮುಖ್ಯಮಂತ್ರಿ ಹುದ್ದೆಯಿಂದ ಕೆಳಗಿಳಿಸಿಕೊಟ್ಟಿರೋದು. ಸೊ ಆ ಕಾರಣಕ್ಕೆ ಎಲ್ಲ ಶೋಷಿತ ಸಮುದಾಯಗಳು ಅವ್ರ ಪರವಾಗಿ ನಿಂತ್ಕೊಂಡಿದ್ದೀವಿ ಅಂತೇಳಿ ಆ ಅಪಪ್ರಚಾರದ ವಿರುದ್ಧ ಜಾಗೃತಿ ಮಾಡಲಿಕ್ಕೆ, ಜನಜಾಗೃತಿಯನ್ನು ಮಾಡಲಿಕ್ಕೆ ಈ ಸಮಾವೇಶನ ಮಾಡ್ತಾ ಇರುವಂಥದ್ದು.
ಬೈ ಎಲೆಕ್ಷನಲ್ಲಿ ಭರ್ಜರಿ ಜಯವನ್ನು ಸಾಧಿಸಿದ್ದೀರಾ, ಯಾಕೆಂದರೆ ದೇವೇಗೌಡರವರ ಮೊಮ್ಮಗನ ಸೋಲು ಕೂಡ ಆಗಿದೆ. ಎಲ್ಲೋ ಒಂದು ಕಡೆ ಇಂತಹ ಸಂದರ್ಭದಲ್ಲಿ ದೇವೇಗೌಡರವರ ತವರು ಜಿಲ್ಲೆ ಹಾಸನದಲ್ಲೇ ಯಾಕೆ ಈ ಒಂದು ಸಮಾವೇಶಕ್ಕೆ ಸ್ಥಳವನ್ನು ನಿಗದಿ ಮಾಡಿದ್ರು ಅಂತ ಹೇಳಿ?
ಹಾಸನದಲ್ಲಿ ಮಾಡ್ತಾ ಇರುವಂಥ ಉದ್ದೇಶ ಆರು ಏಳು ಜಿಲ್ಲೆಗೆ ಕೇಂದ್ರ ಸ್ಥಾನ ಆಗ್ತದೆ ಅಂತೇಳಿ ಹಾಸನದಲ್ಲಿ. ಈಗ ಅಲ್ಲೇ ಮೈಸೂರಿನಲ್ಲಿ ನಾವು ಒಂದು ಸಮಾವೇಶ ಮಾಡಾಗಿದೆ ಕಾಂಗ್ರೆಸ್ ಪಕ್ಷದಿಂದ. ಸೊ ಆ ಕಾರಣಕ್ಕೆ ಮತ್ತೆ ಇಲ್ಲೇ ಸಮಾವೇಶ ಮಾಡೋದು ಬೇಡ ಅಂತ ಹಾಸನದಲ್ಲಿ ಕೇಂದ್ರ ಸ್ಥಾನ ಆಗ್ತದೆ ಆರು ಜಿಲ್ಲೆಗೆ ಅಂತೇಳಿ ಹಾಸನದಲ್ಲಿ ಸಮಾವೇಶ ಮಾಡಲಿಕ್ಕೆ ನಾವು ಹೊರಟಿರುವಂಥದ್ದು.
ಅಲ್ಲಿ ಫೋಟೋಗೆ ನೋಡ್ತಾ ಇದ್ರೆ ಯಾವುದೇ ಕೇಂದ್ರದ ನಿಮ್ಮ ಕಾಂಗ್ರೆಸ್ ನಾಯಕರ ಭಾವಚಿತ್ರ ಇಲ್ಲಿ ಇಲ್ಲ. ನಿಮ್ಮ
ಇಲ್ಲಿ ಬಹಳ ಪ್ರಮುಖವಾಗಿ ಈ ಭಾಗದ ಎಮ್ ಎಲ್ ಎಗಳು, ಮಂತ್ರಿಗಳು ಮಾತ್ರ. ನಾವು ಆರು ಜಿಲ್ಲೆಗೆ ಸಂಬಂಧಪಟ್ಟಂಗೆ ಮಂತ್ರಿಗಳು ಮತ್ತು ಈ ಭಾಗಕ್ಕೆ ಸಂಬಂಧಪಟ್ಟಂಗೆ ಎಮ್ ಎಲ್ ಎಗಳನ್ನ ಭಾವಚಿತ್ರಗಳನ್ನ ಬಳಸ್ಕೊಂಡಿದ್ದೀವಿ. ಇದು ಪ್ರಗತಿಪರ ಸಂಘಟನೆಯಿಂದ ಮಾಡ್ತಾ ಇರೋದು, ಯಾವುದೇ ಕಾಂಗ್ರೆಸ್ ಪಕ್ಷದಲ್ಲ. ಯಾಕೆಂದರೆ ಕಾಂಗ್ರೆಸ್ ಪಕ್ಷ ಕೂಡ ನಮಗೆ ಬೆಂಬಲ ಕೊಟ್ಟಿರೋದ್ರಿಂದ ನಾವೆಲ್ಲ ಶಾಸಕರುಗಳ ಫೋಟೋಗಳನ್ನು, ಮಂತ್ರಿಗಳ ಫೋಟೋಗಳನ್ನ ಬಳಸ್ಕೊಂಡಿರುವಂಥದ್ದು. ಜೊತೆಗೆ ಬಾಬಾ ಸಾಹೇಬ್ ಅಂಬೇಡ್ಕರ್, ದೇವರಾಜ ಅರಸು ಅವ್ರ ಫೋಟೋನ ಬಳಸ್ಕೊಂಡಿರುವಂಥದ್ದು. ಇದು ಯಾವುದೋ ಒಂದು ಪಕ್ಷದಾಗಲಿ ಒಂದು ಸಂಘಟನೆಯ ಸಮಾವೇಶ ಅಲ್ಲ, ಇದು ಎಲ್ಲ ಪ್ರಗತಿಪರ ಸಂಘಟನೆಗಳ ನೇತೃತ್ವದಲ್ಲಿ ಕಾಂಗ್ರೆಸ್ ಪಕ್ಷದ ಬೆಂಬಲದೊಂದಿಗೆ ಅಹಿಂದ ಸಮಾವೇಶನ ಮಾಡ್ತಾ ಇರುವಂಥದ್ದು.
ಎಷ್ಟು ಸಂಘಟನೆಗಳು ಬೆಂಬಲ ಕೊಟ್ಟಿದ್ದಾರೆ, ಭಾಗವಹಿಸ್ತಾ ಇದ್ದಾರೆ ಸರ್ ಈ ಸಮಾವೇಶಕ್ಕೆ?
ಎಲ್ಲ ದಲಿತ ಸಂಘಟನೆಗಳು, ರೈತ ಸಂಘಟನೆಗಳು, ಹಿಂದುಳಿದವರ ಸಂಘಟನೆಗಳು, ಮಹಿಳಾ ಸಂಘಟನೆಗಳು, ಎಲ್ಲ ಸಂಘಟನೆಗಳು, ಅಲ್ಪಸಂಖ್ಯಾತ ಸಂಘಟನೆಗಳು, ಪ್ರಗತಿಪರ ಸಂಘಟನೆಗಳು, ಎಲ್ಲ ಸಂಘಟನೆಗಳು ಇದಕ್ಕೆ ಬೆಂಬಲ ಕೊಟ್ಟಿದ್ದಾವೆ.
ಈ ಒಂದು ಸಮಾವೇಶದ ಮುಖಾಂತರ ಕೇಂದ್ರದ ಬಿಜೆಪಿ ನಾಯಕರುಗಳಿಗೆ ಏನು ಸಂದೇಶವನ್ನು ರವಾನಿಸಲಿಕ್ಕೆ ಹೊರಟಿದ್ದೀರಾ ಅಂತೇಳಿ?
ಕೇಂದ್ರದ ನಾಯಕರಿಗೆ ಏನು ಸಂದೇಶ ಕೊಡೋಕೆ ಕೊಟ್ಟಿದ್ದೀವಿ ಅಂತಂದರೆ, ಸಿದ್ದರಾಮಯ್ಯನವ್ರನ್ನ ಏನಾದ್ರು ಮುಟ್ಟಿದ್ರೆ ನೀವು ಸುಟ್ಟು ಹೋಗ್ತೀರಾ. ಯಾಕೆಂದರೆ ಚುನಾವಣೆಯಲ್ಲಿ ಸರಿಯಾದ ಉತ್ತರವನ್ನು ಜನ ಕೊಟ್ಟಿದ್ದಾರೆ. ಅಹಿಂದ ಸಮುದಾಯಗಳನ್ನು ಕೆಣಕಿದ್ರೆ, ಅಹಿಂದ ಸಮುದಾಯದ ನಾಯಕತ್ವವನ್ನು ನಾಶ ಮಾಡಕ್ಕೆ ಕೊಟ್ರೆ ನಿಮ್ಮನ್ನು ರಾಜಕೀಯವಾಗಿ ಸುಟ್ಟೋಗುವಂಥ ಕೆಲಸವನ್ನು ಮಾಡ ಈ ಅಹಿಂದ ಸಮುದಾಯಗಳು ಮಾಡ್ತವೆ. ಅದಕ್ಕೆ ಪ್ರತೀಕಾರವನ್ನು ತೆಗೆದುಕೋತೇವೆ ಮುಂದಿನ ಚುನಾವಣೆಯಲ್ಲಿ. ಅದಕ್ಕೆ ಉಪಚುನಾವಣೆ ಸಾಕ್ಷಿ. ಆ ಕಾರಣಕ್ಕೆ ಸಿದ್ದರಾಮಯ್ಯನ ವೈಯಕ್ತಿಕ ಟಾರ್ಗೆಟ್ ಮಾಡಿಬಿಡಿ, ನೀವು ನೈತಿಕ ರಾಜಕಾರಣ ಮಾಡಿ. ನೈತಿಕವಾಗಿ ರಾಜಕಾರಣ ಮಾಡಿದ್ರೆ ಅದಕ್ಕೆ ನಮ್ಮ ಬೆಂಬಲ ಇದೆ. ನೀವು ನೀತಿಗೆಟ್ಟ ರಾಜಕಾರಣವನ್ನು ಬಿ ಜೆ ಪಿ ಸರ್ಕಾರ ಮಾಡಬಾರ್ದು, ಮಾಡಬಾರ್ದು. ಕೇಂದ್ರ ಸರ್ಕಾರದ ಪ್ರಧಾನಮಂತ್ರಿ ಮೋದಿಯವರು, ಅಮಿತ್ ಶಾ ಅವರು ಈ ನೀತಿಗೆಟ್ಟ ರಾಜಕಾರಣಕ್ಕೆ ತಿಲಾಂಜಲಿ ಇಡಬೇಕು ಅಂತೇಳಿ ನಾವು ಒತ್ತಾಯ ಮಾಡ್ತೇನೆ.
ಬೈ ಎಲೆಕ್ಷನ್ ಚನ್ನಪಟ್ಟಣದಲ್ಲಿ ಪ್ರಚಾರದ ಸಂದರ್ಭ ಎಚ್ ಡಿ ದೇವೇಗೌಡರು ಸಿದ್ದರಾಮಯ್ಯ ಅವರ ಗರ್ವಭಂಗವನ್ನು ಮಾಡ್ತೀನಿ ಅಂತ ಹೇಳಿದರು, ಸರ್ಕಾರವನ್ನು ತೆಗಿತೀನಿ ಅಂತೇಳಿ ಸವಾಲು ಹಾಕಿದರು.
ದೇವೇಗೌಡರು ಸಿದ್ದರಾಮಯ್ಯನವರ ಕಿತ್ತೆಸಿರಿ, ಅವರ ಗರ್ವಭಂಗ ಮಾಡಿ ಅಂತೇಳಿ ಸೊಕ್ಕಿನ ಮಾತನ್ನು ಆಡಿದರು. ಅದಕ್ಕೆ ಜನ ಯಾರನ್ನ ಗರ್ವಭಂಗ ಮಾಡಿದ್ದಾರೆ ಅಂತೇಳಿ ಅರ್ಥ ಮಾಡ್ಕೋಬೇಕು ಅವರು. ಜನ ಯಾರನ್ನ ಕಿತ್ತೆಸೆದ್ರು ಅಂತೇಳಿ ಅರ್ಥ ಮಾಡ್ಕೋಬೇಕು ಜನ. ಮಾಜಿ ಮುಖ್ಯಮಂತ್ರಿ ಮಗ ನಿಖಿಲ್ ಕುಮಾರಸ್ವಾಮಿ ಅವ್ರನ್ನ ಜನ ಇವತ್ತು ಇಪ್ಪತ್ತೈದು ಸಾವಿರದಿಂದ ಸೋಲ್ಸಿದ್ದಾರೆ. ಗರ್ವಭಂಗ ಯಾರ್ದಾಯ್ತು? ಜನ ಮಾಡ್ಬೇಕಾಗಿರೋದು ಅದನ್ನ. ದೇವೇಗೌಡರೆಲ್ಲ ಮಾಡ್ಬೇಕಾಗಿರೋದು. ದೇವೇಗೌಡರಿಗೆ ಅಧಿಕಾರ ತರಕ್ ತಾಕತ್ತೂ ಇಲ್ಲ, ಅಧಿಕಾರ ಕಿತ್ತಾಕೋಕ್ಕೂ ತಾಕತ್ತಿಲ್ಲ ಯಾರನ್ನ. ಜನ ತೀರ್ಮಾನ ಮಾಡ್ತಾರೆ ಅದನ್ನ. ಇವತ್ತು ಜನ ತೀರ್ಪು ತೀರ್ಪು ಕೊಟ್ಟಿದ್ದಾರೆ. ದೇವೇಗೌಡರು ನಿಮ್ಮ ಸೊಕ್ಕಿಗೆ, ನಿಮ್ಮ ಅಹಂಕಾರಕ್ಕೆ, ನಿಮ್ಮ ದೌರ್ಜನ್ಯಕ್ಕೆ, ನಿಮ್ಮ ದಬ್ಬಾಳಿಕೆಗೆ ಸರಿಯಾದ ತಕ್ಕ ಪಾಠವನ್ನು ಚನ್ನಪಟ್ಟಣದ ಜನ ಕೊಟ್ಟಿದ್ದಾರೆ. ನೀತಿಗೆಟ್ಟ ರಾಜಕಾರಣವನ್ನು ಮಾಡ್ತಾ ಇದ್ದಾರೆ. ಯಾರು ಅಹಿಂದ ನಾಯಕತ್ವ ನಾಶ ಮಾಡ್ಲಿಕ್ಕೆ ಹೊರಟಿದ್ದಾರೆ. ಆ ಕಾರಣ ಜೆ ಡಿ ಎಸ್ ಮತ್ತು ಬಿ ಜೆ ಪಿಯ ಗರ್ವಭಂಗವನ್ನು ಆ ಸಮಾವೇಶದ ಮೂಲಕ ಮಾಡ್ತೇವೆ.
ಕ್ಯಾಮ್ರಾ ಪರ್ಸನ್ ನಾಗರಾಜು ಜೊತೆ ರಾಘವೇಂದ್ರ, GoodNews Kannada, Mysuru.
ಇದು ಮಾನವೀಯ ಸಂದೇಶದ ಜನವಾಹಿನಿ.